ಅಭಿನಯದ ಬಗ್ಗೆ, ತಂಡದ ಬಗ್ಗೆ ನಾಲ್ಕು ಮಾತು.
ಎಲ್ರಿಗೂ ನಮಸ್ಕಾರ. ಟೈಮ್ ಮಾಡ್ಕೊಂಡ್ ಬಂದಿದ್ದ ಎಲ್ಲ ಮೀಡಿಯಾದವ್ರಿಗೆ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ thank you sir. ಇದು ಕತೆ ಅವರು ಆರ್ಟ್ ಫಿಲಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಪ್ಯೂರ್ ಪರ್ಫಾರ್ಮೆನ್ಸ್ ಆ್ಯಂಡ್ ಕತೆ ಓರಿಯೆಂಟೆಡ್ ಮಾಡೋಣ ಅಂತ ಇದ್ದಿದ್ದು. ಆದರೆ ನೀವು ಸಾರೋಸು ಮತ್ತು ಅಂದರೆ ಗುಡ್ ಮೂಮೆಂಟ್ಸ್ ಎಲ್ಲ ತೋರ್ಸೋಕ್ಕೆ ಹಾಡುಗಳು ಎಲ್ಲ ಹೆಲ್ಪ್ ಆಗುತ್ತೆ. ಸೊ ಹಂಗೆ ಪ್ಲ್ಯಾನ್ ಮಾಡ್ತಾ ಹೋದಾಗ ಈ ಸಿನಿಮಾದಲ್ಲಿ ಐದು ಹಾಡು, ಮೂರು ಫೈಟ್ ಕೊರಿಯೋಗ್ರಾಫ್ ಆಯಿತು. ಆವಾಗ ಕಷ್ಟ ಅಂತ ಹೇಳ್ತಿದ್ದಲ್ಲ ಪ್ರೊಡ್ಯೂಸರು, ಅವಾಗ ಸಿಕ್ಕಿದ್ದು, ನಾವು ಟೀಮೆಲ್ಲ ಇದ್ವಿ, ಅವಾಗ ಸಿಕ್ಕಿದ್ದು ಮುರಾರೆಡ್ಡಿ ಸರ್. ಮುರಾರೆಡ್ಡಿ ಸರ್ ಸಿಕ್ಕಿದ್ಮೇಲೆ ನಾವೇನು ಕನ್ಸು ಕಟ್ಕೊಂಡಿದ್ವಿ, ಕಮರ್ಷಿಯಲ್ ಮೂವಿ, ಆರ್ಟ್ ಮೂವಿ ಹೋಗ್ಬಿಟ್ಟು ಕಮರ್ಷಿಯಲ್ ಮೂವಿ ಆಯಿತು. ಅದಕ್ಕೆ ಸರ್ ಹೆಲ್ಪ್ ಮಾಡಿದ್ರು. ಮಸ್ತಾನ್ ಸರು ಡೇ ಒನ್ನಿಂದನೂ ನಮ್ಮ ಜೊತೆನೇ ಇದ್ದರು, ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿದ್ರು. Good producers have got. And director ಬಗ್ಗೆ ಹೇಳ್ಬೇಕಂದ್ರೆ, ಅವರು ಏನು ಖಾಲಿ ಹಾಳೆನ ತೊಗೊಂಬಂದ್ಬಿಟ್ಟು ಅವ್ರು ಬರ್ದಿದ್ದನ್ನು ನಾನು ಮಾಡ್ತಿದ್ದೆ. ಅಷ್ಟು ನೀಟಾಗಿ ಗೈಡ್ ಮಾಡ್ತಿದ್ರು. Thank you sir. ಆಮೇಲೆ ಹೀರೋಯಿನ್ಗೂ ಕ್ರೆಡಿಟ್ಸ್ ಕೊಡಬೇಕು. ಅವ್ರ ಆ್ಯಕ್ಷನ್ಗೆ ನನ್ನ ರಿಯಾಕ್ಷನ್ ಇತ್ತು, ಅವ್ರಿಗೂ ಕ್ರೆಡಿಟ್ಸ್ ಕೊಡಬೇಕು. ಆಮೇಲೆ ನಾನು ಸಿನಿಮಾ ನೋಡಿದ್ದೀನಿ. ಮ್ಯಾಮ್, ಸ್ಪಂದನ ಮ್ಯಾಮ್ ಮತ್ತು ಬೇಬಿಶ್ರೀ ಅವರ ಪರ್ಫಾರ್ಮೆನ್ಸ್ ಟಾಪ್ ನಾಚ್ ಇದೆ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು, ಅವ್ರಿಗೆ ಡೇಟ್ ಇಲ್ಲ, ಟೈಮ್ ಇಲ್ಲ, ರಾತ್ರಿ ಎಲ್ಲ ಹೋಗಿದ್ದೀವಿ, ಯಾವ ಟೈಮಲ್ಲಿ ಬೇಕು ಕೆಲಸ ಕೇಳಿದ್ದೀವಿ, ಮಾಡಿಕೊಟ್ಟಿದ್ದಾರೆ. Thank you. ಆಮೇಲೆ ಮೇಯ್ನು ಎಲ್ಲ ಹುಟ್ಟಿದ್ದು ಕತೆಯಿಂದ ಸುರೇಶ್ ರೆಡ್ಡಿ ಅವ್ರಿಗೆ thank you for the good script. ಯಾರಿಗಾದ್ರು ಮರ್ತಿದ್ದೀನಿ?
ಅಲ್ಲ, ಹೇಳೋದನ್ನೇ ಮರ್ತಿದ್ದೀರ, ನಿಮ್ಮ ಪಾತ್ರದ ಬಗ್ಗೆ.
ಹಾಂ ಸರ್, ಹೇಳ್ತೀನಿ ಹೇಳ್ತೀನಿ. ಫಸ್ಟ್ ಕ್ರೆಡಿಟ್ಸ್ ಕೊಟ್ಬಿಡೋಣ ಅಂತಿದ್ದೆ ಸರ್. ಹಾಂ, ಓಕೆ ಸರ್. ಹಾಂ sir, sir, thank you sir. Nagendra sir, thank you sir. Last ಮೂಮೆಂಟಲ್ಲಿ ಇಲ್ಲಿ ಇರಲಿ ಸರ್, ಇರಲಿ ಸರ್, ರಿಯಾಲಿಟಿ ಸರ್. ಪಾತ್ರ ಬಂದ್ಬಿಟ್ಟು ಎರಡು parallel ಕಾನ್ಸೆಪ್ಟ್ಸ್ ಇರುತ್ತೆ. ಅದರಲ್ಲಿ ಒಂದು ನಂದು, ಹೀರೋ ಹೀರೋಯಿನ್ದು. ಒಬ್ಬ ಕೂಲಿ ಕೆಲ್ಸಕ್ಕಿರೋ ಹುಡುಗ ಮಹಾರಾಣಿನ ಇಷ್ಟಪಡ್ತಾನೆ. ಇಷ್ಟು ಹೇಳ್ಬೋದು ಸರ್ ಇವಾಗ. ಅದು ಎಲ್ಲಿಗೆ ಟರ್ನ್ ಆಗುತ್ತೆ, ಏನಾಗುತ್ತೆ ಅಂತ ಸಿನಿಮಾದಲ್ಲೇ. ತುಂಬ ಟೈಟ್ ಇದೆ ಸ್ಕ್ರೀನ್ ಪ್ಲೇ. ಇಷ್ಟು ನನ್ನ ಪಾತ್ರ. ಆಮೇಲೆ ಜನ್ವರಿಯಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಬರೋಕ್ಕೆ. ಒಂದೊಂದೇ ಕಂಟೆಂಟ್ಸ್ ಬಿಡ್ತಾ ಹೋಗ್ತೀವಿ. ನೋಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಕೇಳ್ತಿದ್ದೀನಿ. ಆ್ಯಂಡ್ ಮೀಡಿಯಾದವ್ರಿಗೆ ಮತ್ತೊಂದು ಸಲ thank you, time ಮಾಡ್ಕೊಂಡು ಬಂದಿದ್ದಕ್ಕೆ. Thank you, thank you everyone, thank you.